ನನ್ನ ಸೌಭಾಗ್ಯ, ನನ್ನ ಪಕ್ಕದಲ್ಲಿ ಪ್ರಥಮ ಪ್ರಜೆ ಹಿರಿಯರಾದಂತ ರಂಗಣ್ಣವರು ಇದ್ದಾರೆ. ಎಲ್ಲ ತಂದೆ ತಾಯಿಗಳು, ಟೀಚರ್ಸ್ ಎಲ್ಲರೂ ಇದ್ದೀರಿ. ನಾನು ಬರೀ ಡಾಕ್ಟರ್ ಅಲ್ಲ, ಬರೀ ಸರ್ಜನ್ ಅಲ್ಲ, I am a teacher in a medical college. ಕಳೆದ 40 ವರ್ಷದಿಂದ ಅನೇಕ ವೈದ್ಯರನ್ನ ತಯಾರು ಮಾಡೋದ್ರಿಂದ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ನಲ್ಲಿ 31 ವರ್ಷ ಪ್ರೊಫೆಸರ್. ಇವತ್ತು ಕೂಡ ನಾನು professor of surgery, Akash Medical College. Actually ನಿನ್ನೆಗೆ ನನ್ನ ಟರ್ಮ್ ಮುಗೀತು. ಅಂದ್ರೆ yesterday was my birthday. ಅಂದ್ರೆ ಸ್ಕೂಲ್ ಟೀಚರ್ ಬರ್ದಿರೋದಮ್ಮ. ನಾವು ಹಳ್ಳಿ ಮಕ್ಕಳು, ನೋಡಕ್ ನಾವು ಬೆಳ್ಳಗಿದ್ರು ಕೂಡ ನಾವೆಲ್ಲ ಹಳ್ಳಿ ರೈತರ ಮಕ್ಕಳು. ಶಾಲೆಗೆ ಸೇರಿದಾಗೆ ಟೀಚರ್ ಹಿಂಗ್ ಹಿಡ್ಕೊ ಅಂದ್ರು, ಹಿಡ್ಕೊಂಡೆ. 1-6-55 ನನ್ನ ಬರ್ತ್ಡೇ. ಸೊ ನನಗೆ ಬಹಳ ಖುಷಿ ಅನ್ಸೋದೊಂದು, ಒಬ್ಬ ಟೀಚರ್ ಆಗಿ ಮನೆಯೇ ಮೊದಲ ಪಾಠಶಾಲೆ, ಅಮ್ಮನೇ ಮೊದಲ ಗುರು ಅಂತಾರೆ. ನಿಮ್ಮ ಲಂಡನ್ ಇನ್ಸ್ಟಿಟ್ಯೂಟ್ ಆಫ್ ಮಕ್ಕಳ ಈ ಬಿಲ್ಡಿಂಗ್ ನೋಡಿದಾಗ, ಒಳಗ್ ಬಂದಾಗೇನೆ ಇದು ಒಂಥರ ವಿಶೇಷವಾದ ಮನೆ. ನೀವು ಎಷ್ಟೊಂದು ಚೆನ್ನಾಗಿ ಇಂಗ್ಲಿಷ್ ನ ಮಾತಾಡ್ತೀರಲ್ಲ, ನಮ್ಗೆ ಈ ಸೌಭಾಗ್ಯ ಇರಲ್ಲ. ಮಕ್ಕಳು ನಾವು ಶಾಲೆ ಹೋಗೇವಿ. ಬಟ್ ಇವತ್ತು ನನ್ನ ಮೊಮ್ಮಗಳು ನ್ಯಾಪಲ್ಸ್ ಹೋಗ್ತಾಳೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮನೆಯಲ್ಲಿ ಮಕ್ಕಳ ಜೊತೆಲಿ ಇಂಗ್ಲಿಷ್ ನಲ್ಲಿ ಮಾತಾಡ್ಬೇಕು. ನಾವೆಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ನಮ್ಮ ಮಾತೃಭಾಷೆ. ಮಕ್ಕಳು ಕನ್ನಡದಲ್ಲಿ ಮಾತಾಡ್ಬೇಕು. ಆದ್ರೆ English is very very important. Beginning ಇಂದ ಕೂಡ ಇಂಥ ಶಾಲೆಯಲ್ಲಿ ಮಕ್ಕಳು ಸೇರ್ಕೊಂಡ್ರೆ ಆ ಇಂಗ್ಲಿಷ್ ಫ್ಲೂಯೆನ್ಸಿ ಬರುತ್ತೆ, ಅಕ್ಸೆಂಟ್ ಬರುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಇವತ್ತು ಗ್ಲೋಬಲ್ ವಿಲೇಜ್ ಅಂತೀವಿ, ಪ್ರಪಂಚನೇ ಒಂದು ಗ್ಲೋಬ್. ಅದರೊಳಗೆ ನಿಮ್ಮ ಮಕ್ಕಳು, ಆ ಪುಟಾಣಿ ಪಾಪ ನನಗೆ ರೋಸ್ ಕೊಡ್ತು. ಅವ್ಳಿಗೇನೋ ಭಯ ನನ್ನ ನೋಡಿದ್ರೆ, ಯಾರೋ ಹೊಸ್ತಾ ಬಂದು, ಓ ಬಾರಪ್ಪ ನೀನು ಬಂದಿಯಪ್ಪ, ಬಹಳ ಸಮ. ಇವರ ಮಗಳು ನಮ್ಮ ಸ್ಟೂಡೆಂಟ್, ನರ್ಸಿಂಗ್ ಇನ್ಸ್ಟಿಟ್ಯೂಷನ್ ನಡೆಸ್ತಾರೆ ಪುಷ್ಪ. ಬಹಳ ಖುಷಿ, ತುಂಬಾ ಸಂತೋಷ. ನಮ್ಮ ಅರವಿಂದ್ ಅಂತೂ ನನಗೆ ಮೊದಲೇ ಹೇಳಿದ್ರು ನೀವು ಬರ್ಬೇಕು ಅಂತ. ನಿಮ್ಮೆಲ್ಲರ ಉತ್ಸಾಹ ನೋಡಿದ್ರೆ ಇಲ್ಲಿ ಸೇರುವಂತ ಮಕ್ಕಳು ನಿಜವಾಗ್ಲೂ ಉತ್ತಮರಾಗಿ ಬೆಳೀತಾರೆ. ತಂದೆ ತಾಯಿಗಳು ಬಹಳ ಧೈರ್ಯದಿಂದ ನಿಮ್ಮ ಬಿಲ್ಡಿಂಗ್ ಒಳಗಡೆ ಬಂದ್ರೆ, ಈ ವಾಸ್ತು ಎಷ್ಟು ಚೆನ್ನಾಗಿದೆ ಅಂದ್ರೆ, ನಮ್ಮ ಮಕ್ಕಳು ಇಲ್ಲಿ ಮೇಲೆವರೆಗೂ ಹೋಗಿ ಬಂದ್ವಿ ನಾವು, ಒಂದ್ ಖುಷಿ. ದಯವಿಟ್ಟು ಒಳ್ಳೆ ಎಜುಕೇಶನ್ ಕೊಡಿ. ತಂದೆ ತಾಯಿಗಳು ಬಹಳ ಖುಷಿ ಪಡ್ತಾರೆ. ನನಗೇನ್ ಖುಷಿ ಅಂದ್ರೆ, ನಾನು ಹಳ್ಳಿ ಒಳಗೆ ಸಣ್ಣ ಶಾಲೆಗೆ ಹೋಗಿ ನಾನು ಇವತ್ತು I am an international famous surgeon, I am a very popular teacher medical ಕಾಲೇಜ್ನಲ್ಲಿ. ಸೊ ಹಂಗಾಗಿ ನೀವು ಕೂಡ ಅದೇ ರೀತಿ ಮಕ್ಕಳಲ್ಲಿ, ಅದ್ರೊಳಗೆ teachers always you should be student friendly, children friendly and parents friendly ಇರಬೇಕು. ತಂದೆ ತಾಯಿಗಳು ನಿಮ್ಮ ಹತ್ರ ಬಂದಾಗ ಎಷ್ಟು ಖುಷಿಯಿಂದ ಅವರ ಮಕ್ಕಳ ಏಳಿಗೆಯನ್ನು ನಿಮ್ಮಲ್ಲಿ ಕಾಣಬೇಕು ಅಂದ್ರೆ ದಯವಿಟ್ಟು ಅದನ್ನ ಮಾಡಿ. ಯಾವತ್ತು ಬಹಳ ಇಂಪಾರ್ಟೆಂಟು. ಸೊ ಅದನ್ನ ಮಾಡ್ತೀರಾ ಅನ್ನೋ ಆಸೆಯಲ್ಲಿ ನಾನು ಬಂದೆ. ರಂಗಣ್ಣವ್ರು ನೋಡಿ ನನಗೆ ಬಹಳ ಖುಷಿ ಆಯ್ತು. ಅವರು ಕೂಡ ನಾಲ್ಕು ಮಾತಾಡ್ತಾರೆ. ಅಮ್ಮ, ಉತ್ತಮವಾಗಿ ನಡೆಸ್ಕೊಂಡೋಗಿ. ಪ್ರತಿ ವರ್ಷ ನಿಮ್ಮ ವಾರ್ಷಿಕೋತ್ಸವವಾಗಿ ನಾನು ಬರ್ತೀನಿ. ಬಹಳ ಖುಷಿಯಿಂದ ಬಂದು ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಯ್ತು. ಇದರಿಂದ ಮಕ್ಕಳೆಲ್ಲರೂ ಕೂಡ ಉತ್ತಮ ಸಿಟಿಸನ್ಸ್ ಆಗ್ತಾರೆ, ಅದು ಇಂಪಾರ್ಟೆಂಟ್. ಉತ್ತಮ ಎಜುಕೇಶನ್, ಉತ್ತಮ ಇದು. Thank you very much. God bless you all. ಎಲ್ಲ ಮಕ್ಕಳಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನನ್ನನ್ನ ಇಷ್ಟೊಂದು ಪ್ರೀತಿಯಿಂದ ಗೌರವದಿಂದ ನೀವು ನನ್ನನ್ನು ಇಲ್ಲಿ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.
ಇವತ್ತು ನನಗೆ ನಮ್ಮ ಏರಿಯಾದಲ್ಲಿ ಈ ತರ ಒಂದು ಶಾಲೆ ಓಪನ್ ಆಗ್ತಾ ಇದ್ದು ಬಹಳ ಖುಷಿ ಆಯ್ತು. ಇಲ್ಲ ಅರೇಂಜ್ಮೆಂಟ್ಸು, ಇಲ್ಲ ಉತ್ಸಾಹ, ಇವರದೆಲ್ಲ ಉತ್ಸಾಹ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಇದು ಎಜುಕೇಶನ್ಗೆ ಫೌಂಡೇಶನ್, ವಿದ್ಯಾಭ್ಯಾಸಕ್ಕೆ ಇದು ಫೌಂಡೇಶನ್. ಈ ಫೌಂಡೇಶನ್ ಇಂಪಾರ್ಟೆಂಟ್. ಇಲ್ಲಿರುವ ಎಲ್ಲ ಶಿಕ್ಷಕರು ಪಾಠದ ಜೊತೆಗೆ ನಮ್ಮ ನಾಡು ನುಡಿ ಸಂಸ್ಕೃತಿ ಬಗ್ಗೆನೂ ಸ್ವಲ್ಪ ಕಲಿಸ್ಬೇಕು ಅನ್ನೋ ಒಂದು ಆಸೆ. ಈ ಸ್ಕೂಲು ನಮ್ಮ ಭಾಗದಲ್ಲಿ ಹೆಮ್ಮರವಾಗಿ ಬೆಳೆದು ಸಾಕಷ್ಟು ಮಕ್ಕಳಿಗೆ ವಿದ್ಯಾದಾನ ಮಾಡಲಿ. ನಾನು ಕೂಡ ನೋಡಿ, ಇವತ್ತು ನಾನು ಎಜುಕೇಶನ್ ಇಲ್ಲದೆ ವಂಚಿತನಾದೆ. ಇವಾಗ ಅನಿಸ್ತಾ ಇದೆ ನಮ್ಗೆ ಎಜುಕೇಶನ್ ಬೇಕಾಗಿತ್ತು. ಉನ್ನತ ಸ್ಥಾನಕ್ಕೆ ಹೋದಾಗೆಲ್ಲ ಎಜುಕೇಶನ್ ಬಹಳ ಅವಶ್ಯಕತೆ. ಇಂಗ್ಲಿಷು, ಹಿಂದಿ ಎಲ್ಲ ಅವಶ್ಯಕತೆ ಇದೆ. ಅದನ್ನ ಇದಾಯ್ತು. ಅದರಿಂದ ಇವಾಗಿನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ನಾವು ಸರ್ಕಾರದ ಕಾರ್ಪೊರೇಷನ್ ಯಾವುದೇ ಕಾರ್ಯಕ್ರಮ ಇದ್ರು ನಿಮ್ಗೇನೇ ತೊಂದರೆ ಆದ್ರೂ ನಾನು ಇಲ್ಲೇ ಇರ್ತೀನಿ ಪಕ್ಕದಲ್ಲಿ. ನನಗೆ ಬಹಳ ಖುಷಿ ಆಯ್ತು. ಹೆಣ್ಮಕ್ಳು ಬರ್ತಾನೆ ಅವ್ರೆ. ನಾನು ಬೆಳಗ್ಗೆನೂ ಕಾಯ್ದೆ ಸರ್, 9 ಗಂಟೆಯಿಂದ ಇನ್ ಟೈಮ್ಗೆ ಹೋಗೋಣ ಅಂತ. ಬಹಳ ಖುಷಿ ಆಯ್ತು. ಈ ಸ್ಕೂಲು ನಮ್ಮ ಭಾಗದಲ್ಲಿ ಹೆಮ್ಮರವಾಗಿ ಬೆಳೀಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಡಾಕ್ಟರ್ ಬಂದವರು.
ಈ ಡಾಕ್ಟ್ರು ನಾನು ಸುಮಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಅವರಿಂದ ತಿಳ್ಕೊಳ್ಳೋಷ್ಟು ಬಹಳ ಇದೆ. ಆಮೇಲೆ ಜೊತೆಗೆ ಸ್ನೇಹಿತರಾದ ಅಲ್ಲಿ ಹಿರಿಯರಾದ ಲಿಂಗರಾಜ್ ಅವರಿದ್ದಾರೆ. ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಕೊಡ್ತೀವಿ. ಈ ಸ್ಕೂಲ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಜವಾಗಿ ನಾನು ತುಂಬಾ ಸಂತೋಷ ಆಯಿತು. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಆತ್ಮೀಯರು ಮತ್ತೆ ನಮ್ಮ ಬಾಸು, ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಏರಿಯಾ, ನಮ್ಮ ಅಚ್ಚುಮೆಚ್ಚಿನ ರಂಗಣ್ಣವರು ಎಲ್ಲರೂ ಈ ಕ್ಷಣದಲ್ಲಿ ನಾನು ಭೇಟಿ ಮಾಡ್ತೀನಿ ಅಂತ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ನಾನು ಈ ಸಂದರ್ಭದಲ್ಲಿ ಭೇಟಿ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಇವತ್ತಿನ ಒಂದು ಏನು ಎಜುಕೇಶನ್ ಸಿಸ್ಟಮ್ನಲ್ಲಿ ನಾವು ಹಲವಾರು ವಿಷಯಗಳನ್ನ ಅಳವಡಿಸ್ಕೋಬೇಕು. ಮಕ್ಕಳ ಒಂದು ಮಾನಸಿಕ ಸ್ಥಿತಿಗತಿಗೆ ಅನುಗುಣವಾಗಿ ನಾವು ನಮ್ಮ ಎಫರ್ಟ್ ಅನ್ನ ತೋರಿಸ್ಬೇಕು. ಮಕ್ಕಳನ್ನು ಉತ್ತಮವಾದಂತಹ ಒಂದು ಸದ್ಗುಣಗಳನ್ನ ಅವರಲ್ಲಿ ಬರೋ ಹಾಗೆ ಮಾಡ್ಬೇಕು, ಅವ್ರು ಕಲಿಸ್ಬೇಕು. ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಎಲ್ಲವನ್ನ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ, ಈ ಒಂದು ಸ್ಕೂಲನ್ನ ತಾವು ಮಾಡಿದಿರ, ತುಂಬಾ ಸಂತೋಷ ಆಯ್ತು. ಎಷ್ಟು ನಿಜವಾಗಿ ಹೇಳ್ಬೇಕಾದ್ರೆ ಸಿದ್ಧತೆ ಇದೆಯಲ್ಲ, ನಿಮ್ಮ ಒಂದು ಉತ್ಸಾಹ, ನಿಮ್ಮ ಅರೇಂಜ್ಮೆಂಟ್ಸ್ ಎಲ್ಲ ಹೇಳಿದ್ರೆ ನಿಜವಾಗಿ ತುಂಬಾ ಸಂತೋಷ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ಸು ಸಿಗ್ಲಿ ಅಂತ ಹೇಳಿ ನಾನು ತಮ್ಮೆಲ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನಗೆ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಆತ್ಮೀಯರಿಗೂ ಮತ್ತು ನಮ್ಮ ಬಾಸು ಮತ್ತೆ ನಮ್ಮ ನಾಯಕರಿಗೂ ನನ್ನ ಅಭಿನಂದನೆಗಳು ಹೇಳ್ತಾ ನಾನು ನನ್ನ ಮಾತು.
Thank you, thank you so much for coming this occasion, sir. We are so much happy and eagerly waiting for this moment. And today they had done very good and beautiful moment for this. Thank